ಅರುಣಕುಮಾರನ ಪರಿಚಯವಾದದ್ದು ಕೂಡ ಅಷ್ಟೇ ಆಕಸ್ಮಿಕ. ಅದು ನಡೆದದ್ದು ಹೋ ಬಹಳ ವಿಚಿತ್ರ. ಎಂದಿನಂತೆ ಗೀತಾ ಪಾಠಕ್ಕೆ ಬಂದಾಗ, ಮೇಡಂ ಇವತ್ತು ಖಂಡಿತ ನಮ್ಮ ಮನೆಗೆ ಬರಬೇಕು, ನಮ್ಮ ತಾಯಿ ಖಂಡಿತ ನಿಮ್ಮನ್ನು ಕರೆದುಕೊಂಡು ಬರಬೇಕು ಅಂತ ಹೇಳಿದ್ದಾರೆ. ಅದೇನು ಗೀತಾ, ನಿಮ್ಮ ಮನೆಯಲ್ಲಿ ಇವತ್ತೇನು ವಿಶೇಷ ಅಂತ ಕೇಳಿದ್ದಕ್ಕೆ, ನಮ್ಮ ಸೋದರ ಮಾವ ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಮಾಡಿದ್ದಾರೆ, ಅವರಿಗೆ ಜೋರಾಗಿ ಔತಣದ ಏರ್ಪಾಟು ಮಾಡಿದ್ದಾರೆ, ಅದಕ್ಕೆ ಸ್ವಲ್ಪ ಜನರನ್ನು ಕರೆದಿದ್ದಾರೆ, ಅದಕ್ಕೆ ನಿಮ್ಮನ್ನು ಬರ ಹೇಳಿದ್ದಾರೆ ಅಂತ ಮುಖವನ್ನು ಹೆಮ್ಮೆಯಿಂದ ಹುಬ್ಬಿಸಿ ನುಡಿದಾಗ ಹೇಮಾಳಿಗೆ ಅವಳನ್ನು ನೋಡಿ ನಗು ಬಂದು ಮೆಲ್ಲನೆ ಪ್ರೀತಿಯಿಂದ ಅವಳ ಕೆನ್ನೆ ತಟ್ಟಿದ್ಲು. ಗೀತಾಳಿಗೆ ಅವಳ ನಗು ನೋಡಿ ಮೇಡಂ ತಮ್ಮ ಮನೆಗೆ ಬರಬಹುದೆಂದು ನಂಬಿಕೆ ಮೂಡಿತು. ಅವಳು ಮತ್ತೊಮ್ಮೆ ಮೇಡಂ ಖಂಡಿತ ಬರ್ತೀರಲ್ವೇ ಅಂದಾಗ ಉಮಾ ಅವಳ ಬಲವಂತಕ್ಕೆ ಮಣಿದು, ಆಗಲ್ಲಮ್ಮ, ನಾನು ಆರು ಗಂಟೆಗೆ ಬರ್ತೇನೆ, ಅದಕ್ಕಿಂತ ಮುಂಚೆ ಬರಲಾಗೋದಿಲ್ಲ, ಕಾಲೇಜಿನಿಂದ ಬರೋದು ಐದು ಗಂಟೆ ಆಗುತ್ತೆ, ಆಗಲೇ ಮೇಡಂ ನಾನೇ ಬಂದು ಕರ್ಕೊಂಡು ಹೋಗ್ತೇನೆ ಎಂದು ಹೇಳಿ ಅವಳು ಸಂತೋಷದಿಂದ ಓಡಿದಳು. ಗೀತಾ ಸುಪ್ರಸಿದ್ಧ ಜವಳಿ ವ್ಯಾಪಾರಸ್ಥರಾದ ಅನಂತರಾಜರವರ ಮಗಳು. ಗೀತಾಳಿಗೆ ಪಾಠಕ್ಕೆ ಉಮಾಳನ್ನು ಗೊತ್ತು ಮಾಡಿ ಕೊಟ್ಟವಳು ಸುಜಾತ. ಸುಜಾತ ಗೀತಾಳಿಗೆ ದೂರದ ಸಂಬಂಧದಲ್ಲಿ ಅಕ್ಕ ಆಗಬೇಕಾಗಿತ್ತು. ಸುಜಾತ ಉಮಾ ಹೈಸ್ಕೂಲಿನಿಂದಲೂ ಸಹಪಾಠಿಗಳಾಗಿದ್ದರು. ಅತ್ಯಂತ ಸ್ನೇಹಿತರೂ ಆಗಿದ್ದರು. ಉಮಾ ಮೆಡಿಕಲ್ ಕಾಲೇಜಿಗೆ ಸೇರಿದಾಗ ಸುಜಾತ ಆರ್ಟ್ಸ್ ಕಾಲೇಜಿಗೆ ಸೇರಿದ್ಲು. ಬೇರೆ ಬೇರೆ ಕಾಲೇಜುಗಳಿಗೆ ಸೇರಿದ್ದರೂ ಅವರ ಸ್ನೇಹಕ್ಕೆ ಚ್ಯುತಿ ಬಂದಿರಲಿಲ್ಲ. ಉಮಾಳ ಆರ್ಥಿಕ ಸ್ಥಿತಿ ತಿಳಿದ ಸುಜಾತ ಉಮಾಳಿಗೆ ಅನೇಕ ಮನೆ ಪಾಠಗಳನ್ನು ಗೊತ್ತು ಮಾಡಿಕೊಟ್ಟಿದ್ಲು. ಅವರಲ್ಲಿ ಗೀತಾಳು ಒಬ್ಬಳು. ವಾರಕ್ಕೊಂದು ಸಲವಾದರೂ ಉಮಾ ಹಾಗೂ ಸುಜಾತ ಸೇರಿ ಮಾತನಾಡಲೇಬೇಕಾಗಿತ್ತು. ಆರು ಗಂಟೆಗೆ ಸರಿಯಾಗಿ ಗೀತಾ ಕಾರಿನಲ್ಲಿ ಬಂದಿಳಿದಳು. ರಂಗಮ್ಮನ ಒಪ್ಪಿಗೆ ಕೊಟ್ಟು ನಂತರವೇ ಉಮಾ ತನ್ನಲ್ಲಿದ್ದ ಸೀರೆಗಳಲ್ಲೆಲ್ಲ ಸುಮಾರಾಗಿ ಚೆನ್ನಾಗಿ ಕಾಣುವ ಸೀರೆಯನ್ನು ಆರಿಸಿಕೊಟ್ಲು. ನೀಳವಾಗಿ ಜಡೆ ಹೆಣೆದು ತೋಟದಲ್ಲಿ ಬಿಟ್ಟಿದ್ದ ಮಲ್ಲಿಗೆಯನ್ನು ಕಟ್ಟು ಮುಡಿದು ದುಂಡನೆ ಹಣೆಗೆ ಕುಂಕುಮವನ್ನಿಟ್ಟು ಹೊರಟಾಗ ರಂಗಮ್ಮ ಅವಳನ್ನು ನೋಡಿ ಉಮಾಳಿಗೆ ದೃಷ್ಟಿಯಾಗದಿರಲು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡರು. ಅಮ್ಮ ಹೋಗಿ ಬರ್ತೇನೆ ಎಂದಾಗ ಉಮಾ ಜೋಪಾನವಾಗಿ ಹೋಗಿ ಬಾ, ಬರುವಾಗ ಯಾರನ್ನಾದರೂ ಜೊತೆಯಲ್ಲಿ ಕರೆದುಕೊಂಡು ಬಾ, ಕತ್ತಲೆಯಾಗಿರುತ್ತೆ, ಒಬ್ಬಳೇ ಬರಬೇಡ ಎಂದರು. ಹಾಗೇ ಆಗ್ಲಮ್ಮ ಎಂದು ಹೇಳಿ ಕಾರಿನಲ್ಲಿ ಕುಳಿತಳು. ಅವಳು ಕುಲಿ ಕುಳಿತು ಕಾರು ಕಣ್ಮರೆ ಆಗೋವರೆಗೂ ಬಾಗಿಲಲ್ಲೇ ನಿಂತು ನೋಡುತ್ತಾ ಇದ್ದ ರಂಗಮ್ಮ, ನಮ್ಮ ಉಮಾನಿಗೂ ಹೀಗೆ ಕಾರಿನಲ್ಲಿ ತಿರುಗಾಡುವ ಅದೃಷ್ಟ ದೇವರು ಕೊಡಬಾರ್ದೆ ಎಂದುಕೊಂಡು ನಿಟ್ಟುಸಿರು ಬಿಟ್ಟರು.
ಕಾರು ಗೀತಾಳ ಮನೆಯ ಮುಂದೆ ನಿಂತ ಕೂಡಲೇ ಅಲ್ಲೇ ಓಡಾಡುತ್ತಿದ್ದ ಸುಜಾತ ಕಾರಿನ ಬಳಿ ಓಡಿ ಬಂದು, ಓ ಉಮಾ, ಅತ್ತೆ ಹೇಳಿದ್ರು ನೀನು ಬರ್ತೀಯಾ ಅಂತ, ಅದಕ್ಕೆ ನೋಡು ನಾನು ಇಲ್ಲೇ ಕಾಯ್ದು ಕಾಯ್ತಾ ಕೂತಿದ್ದೆ, ಒಳಗೆ ಬಾ ಎಂದು ಅವಳ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋದ್ಲು. ಅಷ್ಟರಲ್ಲಿ ಗೀತಾ ಒಂದೇ ಓಟಕ್ಕೆ ಒಳಗೆ ಓಡಿ ಹೋಗಿ ಟೀಚರ್ ಬಂದ ಸುದ್ದಿಯನ್ನು ಎಲ್ಲರಿಗೂ ತಿಳಿಸಿ ಆಗಿತ್ತು. ಒಳಗೆ ಬಂದ ಉಮಾಳನ್ನು ಸರೋಜಮ್ಮ ಆತ್ಮೀಯತೆಯಿಂದ ಸ್ವಾಗತಿಸಿ ಸೋಫಾದ ಮೇಲೆ ಕೂರಿಸಿ, ಆವಾಗಲೇ ಅಲ್ಲಿ ನಾಲ್ಕಾರು ಗೆಳತಿಯರು ಸೇರಿದ್ರು. ಅರುಣನ ಗೆಳೆಯರೂ ಸಹ ಸಡಗರದಿಂದ ಅಲ್ಲಿಂದಲ್ಲಿಗೆ ಓಡಾಡುತ್ತಿದ್ರು. ಆದರೆ ಮುಖ್ಯ ವ್ಯಕ್ತಿಯಾದ ಅರುಣನ ಪತ್ತೆಯೇ ಇಲ್ವಲ್ಲ. ಅರೆ, ಆ ಪುಣ್ಯಾತ್ಮ ಎಲ್ಲಿ? ಲೇ ಗೀತಾ, ನಿನ್ನ ಮಾವ ಎಲ್ಲಿದ್ದಾರೆಯೇ? ಗೀತಾ ಓಡಿ ಹೋಗಿ ಮತ್ತೆ ಅಷ್ಟೇ ವೇಗದಿಂದ ಹಿಂತಿರುಗಿ ಬಂದ್ಲು. ಅಕ್ಕ ಅಕ್ಕ, ಮಾವನ ಡ್ರೆಸ್ ಈಗ ತಾನೇ ಮುಗೀತಂತೆ, ಈಗ ಬರ್ತಾರಂತೆ ಅನ್ನುತ್ತಿದ್ದಾಗಲೇ ಟಪ್ ಟಪ್ ಶಬ್ದ ಕೇಳಿಸಿತು. ನಗುಮುಖದ ಗಾಂಭೀರ್ಯ ನಡಿಗೆಯಿಂದ ಬರುವ ಅರುಣಕುಮಾರನನ್ನು ಸ್ವಾಗತಿಸಲು ಕುಳಿತಿದ್ದವರೆಲ್ಲರೂ ಸಂಭ್ರಮದಿಂದ ಎದ್ದು ನಿಂತರು. ಉಮಾ ಕುತೂಹಲದಿಂದ ತಲೆ ಎತ್ತಿ ಅವನ ಕಡೆ ನೋಡುತ್ತಲೇ ಬೆಚ್ಚಿ ಬಿದ್ದಳು. ಅರೆ, ಇದೇ ವ್ಯಕ್ತಿ? ಗೀತಾ ಓಡಿ ಹೋಗಿ ಮಾವನ ಕೈ ಹಿಡಿದು ಉಮಾಳ ಕಡೆ ಎಳೆಯುತ್ತಾ, ಮಾವ ನೋಡು, ಇವರೇ ನಮ್ಮ ಟೀಚರ್. ಅರುಣ್ ಕುಮಾರನು ವಿಧಿ ಇಲ್ಲದೆ ನಮಸ್ತೆ ಎನ್ನುತ್ತಾ ಉಮಾಳ ಕಡೆ ನೋಡಿದ ಕೂಡಲೇ ಅವನು ಕೂಡ ಚಕಿತನಾದನು. ವಾ, ನೀವು? ಅವನು ಆಶ್ಚರ್ಯದಿಂದ ಉದ್ಗಾರ ತೆಗೆದನು. ಇಷ್ಟೊತ್ತಿಗಾಗಲೇ ಉಮಾ ಮುಖ ಕೆಂಪೇರಿ ಬಹಳ ಮುದ್ದಾಗಿ ಕಾಣುತ್ತಿತ್ತು. ಏನೋ ಅರುಣ್, ನಿನಗೆ ಇವಳ ಪರಿಚಯ ಮೊದಲೇ ಇತ್ತಾ ಎಂದು ಸುಜಾತ ಪ್ರಶ್ನಿಸಿದಳು. ಆ ಮಾತಿಗೆ ಅರುಣ ಹಾ ಹ್ಞೂ ಎಂದು ತಡವರಿಸಿ ಕಡೆಗೆ, ಇಲ್ಲಮ್ಮ, ನನಗೆ ಗೊತ್ತಿಲ್ಲ, ಗೀತಾ ಯಾವಾಗಲೂ ಇವರ ವಿಷಯ ಹೊಗಳಿ ಹೇಳ್ತಿದ್ಲಲ್ಲ, ಅವರೇ ಇವರೇನೋ ಅಂತ ಕೇಳಿದ್ದೆ ಅಷ್ಟೇ. ಎಲ್ಲರಿಗೂ ಉಪಹಾರ ಹಂಚಲಾಯಿತು. ಉಮಾ ತಿಂಡಿ ತಿನ್ನುತ್ತಾ ಇದ್ದರೂ ಅವಳ ಮನಸ್ಸು ಆ ದಿನ ನಡೆದ ಘಟನೆಯನ್ನು ಮೆಲುಕು ಹಾಕತೊಡಗಿತು. ಕಾಲೇಜಿಗೆ ಹೋಗಿ ಬರುವಾಗ ಜೋರಾದ ಮಳೆಗೆ ಸಿಕ್ಕಿ ಹಾಕಿಕೊಂಡ್ಳು. ಅರುಣ್ ಕುಮಾರ್ ತಾನು ಕಾರಿನಲ್ಲಿ ಬರುತ್ತಾ ಇದ್ದವನು ಉಮಾಳನ್ನು ನೋಡಿ ಕಾರನ್ನು ಅವಳ ಪಕ್ಕದಲ್ಲಿ ನಿಲ್ಲಿಸಿ, ಬನ್ನಿ ಮಿಸ್, ನಿಮ್ಮನ್ನು ಮನೆಗೆ ಬಿಡ್ತೇನೆ ಎಂದದಕ್ಕೆ ಅವಳ ಕಠಿಣ ಉತ್ತರ, ಅದರ ಅಗತ್ಯವೇನಿಲ್ಲ, ನಾನು ನಡೆದೇ ಹೋಗ್ತೇನೆ. ನಾವು ಬಡವರಾದರೂ ಆತ್ಮ ಗೌರವವಿದೆ, ನಿಮ್ಮ ಈ ರೀತಿಯ ಕನಿಕರದ ಅಗತ್ಯವಿಲ್ಲ. ಈ ಮಾತುಗಳನ್ನು ಎಷ್ಟು ಅಭಿಮಾನದಿಂದ ನುಡಿದಳೆಂದರೆ ಅರುಣನು ಮರು ಮಾತನಾಡದಷ್ಟು ದಿಗ್ಭ್ರಮೆಗೊಳಿಸಿತು. ಆದರೆ ಅರುಣನು ತನ್ನ ಬೇಸರ ತೋರಿಸಿಕೊಳ್ಳದೆ, ಶಾಂತ ಸ್ವರದಿಂದ, ದಯವಿಟ್ಟು ತಪ್ಪು ಭಾವಿಸಬೇಡಿ, ನಾನು ಯಾವ ದುರಭಿಪ್ರಾಯದಿಂದಲೂ ನಿಮ್ಮನ್ನು ಮಾತನಾಡಿಸಲಿಲ್ಲ, ದಯವಿಟ್ಟು ಕ್ಷಮಿಸಿ. ಆದರೆ ಕೊನೆ ಕೊನೆಗೆ ಸಿಟ್ಟು ಅವನಿಗರಿಯದಂತೆ ಅವನ ಮುಖದಲ್ಲಿ ಪ್ರತಿಬಿಂಬಿಸಿ ಮುಖವನ್ನು ಕೆಂಪೇರಿಸಿತು. ಹಾಗೆ ನುಡಿಯುತ್ತಲೇ ಬಹಳ ವೇಗವಾಗಿ ಕಾರನ್ನು ನಡೆಸಿಕೊಂಡು ಹೊರಟೇ ಹೋದನು. ಅರುಣ್ ಕುಮಾರನು ಸಹ ಮಿತ್ರರೊಡನೆ ಸಮಯೋಚಿತವಾಗಿ ಮಾತನಾಡುತ್ತಿದ್ದರೂ ಮಧ್ಯ ಮಧ್ಯ ಅನ್ಯ ಮನಸ್ಕನಾಗುತ್ತಿದ್ದನು. ಮಧ್ಯ ಮಧ್ಯ ಬೇಡವೆಂದರೂ ನಯನಗಳು ಉಮಾಳ ಕಡೆಗೆ ತಿರುಗುತ್ತಿದ್ದವು. ವಾವ್, ಇಷ್ಟೊಂದು ಬೆಡಗು ಬಿನ್ನಾಣದ ಮಧ್ಯ ಇಷ್ಟೊಂದು ಸರಳತೆಯಿಂದ ಅಲಂಕರಿಸಿಕೊಂಡಿದ್ದರೂ ಎಷ್ಟು ಆಕರ್ಷಕವಾಗಿ ಕಾಣ್ತಾಳಲ್ವಾ? ಇವಳ ವ್ಯಕ್ತಿತ್ವದ ಪ್ರಭಾವ ತನಗರಿಯದಂತೆ ತನ್ನ ಮನಸ್ಸನ್ನೇ ಸೆಳೆದಿರುವ ಅಂಶ ಅವನಿಗೆ ಈಗ ಅರಿವಾಯಿತು. ಉಮಾಳು ಅರುಣ್ ಕುಮಾರನು ಓದುತ್ತಿದ್ದ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ಲು. ಅರುಣ್ ಕುಮಾರನು ಉಮಾಳನ್ನು ಮೊದಮೊದಲು ನಿರಾಸಕ್ತಿಯಿಂದಲೇ ನೋಡುತ್ತಿದ್ದನು. ಆದರೆ ಅವಳ ಘನಗಾಂಭೀರ್ಯ ಆದರೂ ಅವಳಲ್ಲಿ ಸುಪ್ತವಾಗಿದ್ದ ಸರಳ ಸ್ವಭಾವ ಕ್ರಮೇಣ ಅವನ ಗಮನ ಅವಳ ಕಡೆಗೆ ಹರಿಯತೊಡಗಿತು. ಸೌಂದರ್ಯದ ಅನೇಕ ಪತಂಗಗಳು ಅವನ ಒಲವನ್ನು ಗಳಿಸಲು ಬೇಕಾದ ಹಾಗೆ ಹಾರಾಡುತ್ತಿದ್ದವು ಸಹ ಅವನು ಆ ಕಡೆ ತಿರಸ್ಕಾರ ದೃಷ್ಟಿಯಿಂದಲೇ ನೋಡುತ್ತಿದ್ದನು. ಅವನ ಈ ಸ್ವಭಾವವು ಅವನಿಗೆ ದುರಭಿಮಾನಿ ಎಂಬ ಬಿರುದು ತಂದಿತು. ದುರಭಿಮಾನಿ ಈ ಅಭಿ ಅಭಿದಾನವನ್ನು ಅವನಿಗೆ ಪ್ರಥಮವಾಗಿ ಇತ್ತವಳೆಂದರೆ ಮಧುರ. ಅವಳು ಅರುಣನ ಪ್ರತಿಮೆಗೆ ಸೌಂದರ್ಯಕ್ಕೆ ಮಾರು ಹೋಗಿದ್ದಳೆಂದರೆ ತನ್ನ ಕಡೆ ಅವನ ಗಮನ ಸೆಳೆಯಲು ನಡೆಸಿದ ಪ್ರಯತ್ನಗಳಿಗೆ ಕೊನೆ ಮೊದಲಿರಲಿಲ್ಲ. ಅವನು ಯಾವ ಪಂದ್ಯದಲ್ಲಿ ಭಾಗವಹಿಸಿದರೆ ಅಲ್ಲಿಗೆ ಹಾಜರ್. ಅವಳ ಈ ವರ್ತನೆ ಅರುಣನಿಗೆ ಬಹಳ ವಿಷಯದಲ್ಲಿ ಸ್ವಾಭಾವಿಕವಾಗಿಯೇ ಜಿಗುಪ್ಸೆ ಹುಟ್ಟಿತು. ಕಡೆಗೊಮ್ಮೆ ಅವಳಿಗೆ ನಿಷ್ಠುರವಾಗಿ ನುಡಿಯುವ ಸಂದರ್ಭ ಬಂದೇ ಬಂತು. ಒಂದು ದಿನ ಆಡಂಬರವಾಗಿ ಅಲಂಕೃತವಾಗಿ ವೈಯಾರ ಬೀರುತ್ತಾ ಮಧುರಾಳು ಅರುಣನ ಕಾರಿನ ಸಮೀಪದಲ್ಲಿ ಬಂದು ನಿಂತಾಗ ಅರುಣನು ಆಶ್ಚರ್ಯದಿಂದ, ಏನ್ ಮಿಸ್ ಮಧುರಾ, ಏನ್ ಸಮಾಚಾರ ಎಂದಾಗ, ಮಿಸ್ಟರ್ ಅರುಣ್, ನೀವು ಈ ದಿನ ನನ್ನ ಜೊತೆ ಸಿನಿಮಾಗೆ ಬರಬೇಕು, ಬಹಳ ಚೆನ್ನಾಗಿದೆ ಎಂದು ಲಲಿತಾ ಹೇಳ್ತಿದ್ಲು. ಇನ್ನು ಅವಳ ಮಾತು ಮುಂದುವರಿಸುವುದಕ್ಕಿಲ್ಲ. ಅರುಣ್ ಸಿಟ್ಟಿನಿಂದ ಕೆಂಪಾಗಿ, ನೋಡಿ ಮಧುರಾ, ನಿಮ್ಮ ಈ ರೀತಿಯ ಆಹ್ವಾನಗಳು ನನಗೆ ಹಿತವಿಲ್ಲ. ನಿಮಗಂತೂ ಓದೋದು ಅಥವಾ ಬೇರೆ ಕೆಲಸವಿಲ್ಲದಿದ್ದರೆ ನೀವು ಹೋಗ್ರಿ, ನನಗೆ ನನ್ನ ಸ್ವಂತ ಕೆಲಸಗಳು ಬೇಕಾದಷ್ಟಿವೆ. ಅದು ಅಲ್ಲದೆ ಹಾಗೆ ಹೋಗಬೇಕೆನಿಸಿದರೆ ನಾನೇ ಹೋಗಬಲ್ಲೆ, ನಿಮ್ಮ ಜೊತೆಯ ಅಗತ್ಯವಿಲ್ಲ. ಅವನ ಖಾರದ ಉತ್ತರ ಅವಳ ಮುಖದ ಬಣ್ಣವನ್ನು ಬದಲಾಯಿಸಿತು. ಅವಳ ತಿರಸ್ಕಾರದಿಂದ ನೀವು ನಿಜವಾಗಿ ಅಹಂಕಾರಿ, ದುರಭಿಮಾನಿ, ಪ್ರೇಮದ ಬೆಲೆ ಅರಿಯದವರು ಎಂದು ಹೊರಟಾಗ ಅರುಣನು ವ್ಯಂಗ್ಯವಾಗಿ ಪ್ರೇಮ ಎಷ್ಟು ಸುಲಭವಾದುದು ಎಂದು ನುಡಿದಾಗ ಮಧುರ ಕ್ರೂರವಾದ ನೋಟವನ್ನೊಮ್ಮೆ ಅವನೊಡೆ ಬೀರಿ ಅಲ್ಲಿಂದ ಹೊರಟು ಹೋದ್ಲು. ಅಲ್ಲಿಂದ ಒಂದು ರೀತಿಯ ಆ ಬಿರುದು ಅರುಣ್ ಕುಮಾರನನ್ನೇ ಅಂಟಿಬಿಟ್ಟಿತ್ತು. ಕಾಲೇಜಿನ ವಾರ್ಷಿಕೋತ್ಸವದ ಅಂಗವಾಗಿ ನಡೆಯುವ ಭಾವಗೀತೆ ಸ್ಪರ್ಧೆಯಲ್ಲಿ ಉಮಾಳು ಕುವೆಂಪು ಅವರ ನಿನ್ನ ಬಾಂದಳದಂತೆ ಎನ್ನ ಮನವಿರಲಿ ಈ ಕವಿತೆಯನ್ನು ಮಧುರ ಸ್ವರದ ಭಾವಪೂರ್ಣವಾಗಿ ಹಾಡಿದಾಗ ಅರುಣ್ ಕುಮಾರನು ಸಹ ಆ ಆನಂದ ಮಾಧುರ್ಯದಲ್ಲಿ ಮುಳುಗಿ ಹೋಗಿದ್ದನು. ಕಾರ್ಯಕ್ರಮ ಮುಗಿದು ಉಮಾಳಿಗೆ ಪ್ರಥಮ ಬಹುಮಾನವೆಂದು ತಿಳಿದಾಗ ಎಲ್ಲರಂತೆ ತಾನು ಕೂಡ ಹೋಗಿ ಅಭಿನಂದಿಸಿದಾಗ ತನಗೆ ಸಿಕ್ಕ ಪ್ರತಿಕ್ರಿಯೆಯೇನು? ಶುಷ್ಕವಾದ thanks. ಒಂದು ಮುಗುಳ್ನಗೆ ಕೂಡ ಇಲ್ಲ. ಅದೇ ಬೇರೆ ಇನ್ನು ಕೆಲವರು ಹುಡುಗಿಯರು ತಾನು ಮಾತನಾಡಿಸಿದರೆ ಸಾಕೆಂದು ಹಾಗೆ ಕಾದಿರುತ್ತಿದ್ರು. ಇದು ಅವನ ಅಭಿಮಾನಕ್ಕೆ ಪೆಟ್ಟು ಹಾಕಿದಂತಾಯಿತು. ಆದರೆ ಅವಳ ವಿಷಯದಲ್ಲಿ ತಾನು ಇಷ್ಟು ಉದಾಸೀನನಾಗಿರಬೇಕೆಂದು ಯೋಚಿಸಿದರೂ ಸಹ ಅವನ ಮನಸ್ಸು ಅವಳೆಡೆಗೆ ಆಕರ್ಷಿತವಾಗುವುದನ್ನು ನೆನೆದು ಅವನಿಗೆ ಆಶ್ಚರ್ಯವಾಗುತ್ತಿತ್ತು. ಈ ಆಕರ್ಷಣೆಗೆ ಕಾರಣ ಸೌಂದರ್ಯವೇ ಅಥವಾ ಗುಣವೇ? ಹೋ, ಸೌಂದರ್ಯವೇ ಎನ್ನಬಹುದಾದರೆ ಅವಳನ್ನು ಮೀರಿಸುವ ರೂಪವತಿಯರು ಅವನನ್ನು ಮದುವೆಯಾಗಲು ಕಾದಿದ್ರು. ಸುಜಾತ ತನಗೆಂದೇ ಮೊದಲಿನಿಂದಲೂ ಹೆಸರಿಟ್ಟು ಆರಿಸಿದ ಹೆಣ್ಣು. ರೂಪಿನಲ್ಲಿ ಬೆಡಗಿನಲ್ಲಿ ಉಮಾಳನ್ನು ಮೀರಿಸುತ್ತಿದ್ಲು. ಆದರೆ ಆ ಈಗ ಹೊಳೆಯಿತು. ಅದೇ ಅವಳ ಸರಳ ಸೌಜನ್ಯ ಗಂಭೀರ. ತನ್ನ ಮನಸ್ಸನ್ನು ಆಟವಾಡಿಸುತ್ತಿರುವುದು ಇದೇ ಗುಣವೆಂದು ತಾನು ಅಲ್ಲಿ ಕುಳಿತು ಅವಳೆಡೆಗೆ ನೋಡಿದಾಗ ಅರಿತನು. ಉಪಹಾರ ಎಲ್ಲ ಮುಗಿದು ಬಂದವರೆಲ್ಲರೂ ಅರುಣ್ ಕುಮಾರನಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಒಬ್ಬೊಬ್ಬರಾಗಿ ಹೊರಟರು. ಉಮಾ ಸಹ ನಾಚುತ್ತಾ ಅರುಣನ ಬಳಿ ಬಂದು ನಿಂತು ಶುಭಾಶಯಗಳು ಎಂದು ಬಹಳ ಕಷ್ಟದಿಂದ ನುಡಿದು ಅವನೊಡೆಗೆ ನೋಡಿದಾಗ ಅವನು ಮುಗುಳ್ನಗುತ್ತಾ thanks ಎಂದು ದಿಟ್ಟಿಸಿದಾಗ ಅವನ ಕಣ್ಣಿನ ಮೆಚ್ಚುಗೆಯನ್ನು ಉಮಾ ತಾಳಲಾರದೆ ಚಡಪಡಿಸಿದ್ಲು. ಸರೋಜಮ್ಮನವರು ಉಮಾಳನ್ನು ಮನೆಗೆ ಬಿಟ್ಟು ಬರಲು ಡ್ರೈವರ್ನನ್ನು ಕರೆದಾಗ ಅವನು ಬೇರೆಯವರನ್ನು ಬಿಟ್ಟು ಬರಲು ಹೋಗಿದ್ದಾನೆಂದು ತಿಳಿಯಿತು. ಆದರೆ ಸುಜಾತ ಬಹಳ ಕ್ಲಿಯರಸ್ಟರಾಗಿ ಸಮಸ್ಯೆಯನ್ನು ಬಿಡಿಸುವಂತೆ ಮುಖಭಾವ ಮಾಡಿಕೊಂಡು, ಹೋ, ನಮ್ಮ ಡಾಕ್ಟರ್ ಸಾಹೇಬರಿಲ್ವೇ ಮಾವಯ್ಯ, ನೀನೇ ಏನಪ್ಪ ಉಮಾಳನ್ನು ಮನೆಗೆ ಬಿಟ್ಟು ಬಾ ಎಂದಾಗ ಗಾಬರಿಗೊಂಡವನಂತೆ ನಟಿಸುತ್ತಾ ಅರುಣನು, ಸಾಧ್ಯವೇ ಇಲ್ಲಮ್ಮ, ನನಗೆ ಅವನು ಮಾತು ಪೂರ್ಣಗೊಳಿಸೋದರಲ್ಲಿ ಮೊದಲೇ ಸುಜಾತ, ನೋಡಪ್ಪ, ನೀನು ಈಗ ತಪ್ಪಿಸಿಕೊಳ್ಳಲಾರೆ, ನೀನೇ ಹೋಗಬೇಕು ತಿಳಿತಾ? ಹೋಗಲಿ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ಹೊರಡಬಹುದು. ಆದರೆ ಅವರು ಬರ್ತಾರೋ ಇಲ್ವೋ ಎಂದು ಅನುಮಾನಿಸಿದಾಗ ಉಮಾಳಿಗೆ ಅರುಣ ಆ ದಿನದ ಘಟನೆಯನ್ನು ಹಂಗಿಸಿ ನುಡಿಯುತ್ತಿದ್ದಾನೆಂದು ಭಾವನೆಯಾಗಿ ನಾಚಿಕೆಯಿಂದ ಮುಖ ಕೆಂಪೇರಿತು. ಆದರೆ ಈ ಮಾತಿಗೆ ಸುಜಾತ ಆಶ್ಚರ್ಯಗೊಂಡವಳಂತೆ, ಏನ್ ವಿಷಯ ಅರುಣ? ನಿನ್ನಂಥ ಸ್ತ್ರೀ ದ್ವೇಷಿಯ ಜೊತೆಗೆ ನಮ್ಮ ಉಮಾ ಬರೋದಿಲ್ಲವೆಂದೆ? ಉಮಾಳ ಕಡೆ ತಿರುಗಿ, ಏನಮ್ಮ ಉಮಾ, ನೀನು ಹೋಗ್ತೀಯಲ್ಲ ಎಂದಾಗ ಉಮಾಳಿಗೆ ಅಷ್ಟು ಮನಸ್ಸಿನಲ್ಲಿ ಇಷ್ಟವಿರದಿದ್ದರೂ ಸೌಜನ್ಯಕ್ಕೆ ಹ್ಞೂ ಎನ್ನಬೇಕಾಯಿತು. ಅರುಣ್ ಕುಮಾರನಿಗೆ ಅಷ್ಟು ದಿನದಿಂದಲೂ ತನ್ನ ಮನಸ್ಸನ್ನು ಕೊರೆಯುತ್ತಿದ್ದ ವಿಷಯವನ್ನು ಹೊರಗಡೆಯಲು ಒಳ್ಳೆ ಸಮಯ ಸಿಕ್ಕಿದಂತಾಯಿತು. ಒಂದೆರಡು ನಿಮಿಷ ಮೌನದಿಂದ ಇದ್ದು ಕ್ರಮೇಣ ಗಂಭೀರತೆಯಿಂದ ನಿಧಾನವಾಗಿ, ಮಿಸ್ ಉಮಾ, ನೀವು ಆ ದಿನ ಏಕೆ ಅಷ್ಟು ನಿಷ್ಠುರವಾಗಿ ಮಾತನಾಡಿದ್ರಿ? ನಾನು ನೀವು ತಿಳಿದಿರುವ ಹಾಗೆ ರೋಡ್ ರೋಮಿಯೋ ಅಲ್ಲ. ಈಗಲಾದರೂ ನೀವು ನಿಮ್ಮ ಅಭಿಪ್ರಾಯ ಬದಲಾಯಿಸಿದರೆ ನನ್ನ ಮನಸ್ಸಿಗೆ ನೆಮ್ಮದಿಯಾಗುತ್ತದೆ. ಉಮಾ ಸಂಕೋಚದಿಂದ ಮುದುರಿಕೊಳ್ಳುವಂತಾಯಿತು. ತಾನೇ ಅರುಣನನ್ನು ತಪ್ಪು ತಿಳಿದುಕೊಂಡಿದ್ದಾಳೋ? ಅರುಣನಾಗಲಿ ಅವರ ಮನೆಯವರಾಗಲಿ ತನಗೆ ಮನನೊಯ್ಯುವ ಹಾಗೆ ಆತ್ಮಗೌರವಕ್ಕೆ ಧಕ್ಕೆ ಬರುವಂತೆ ವರ್ತಿಸಲಿಲ್ಲ. ಅವರು ಶ್ರೀಮಂತರಾಗಿದ್ದರೂ ಸಹ ಅವಳಿಗೆ ತಾನು ಬಡವಳೆಂಬ ಭಾವನೆ ಬಾರದ ಹಾಗೆ ವಿನಯದಿಂದ ವರ್ತಿಸಿದ್ರು. ನಾನು ನಿಮ್ಮನ್ನು ತಪ್ಪು ತಿಳಿದುಕೊಂಡುಂಟು, ಆದ್ದರಿಂದ ಅದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಅವಳ ಪಶ್ಚಾತ್ತಾಪದ ಧ್ವನಿಯನ್ನು ಗುರುತಿಸಿದ ಅರುಣನಿಗೆ ಮನಸ್ಸಿನ ಹೊರೆಯನ್ನು ಇಳಿಸಿದಂತಾಯಿತು. ಮನಸ್ಸಿನಲ್ಲಿ ಕೊರೆಯುತ್ತಿದ್ದ ಗಾಯವನ್ನು ವಾಸಿ ಮಾಡಿ, ಹೋ, ಅದಕ್ಕ ನಿಮಗೆ ಅದಕ್ಕೆ ನಾನು ನಿಮಗೆ ಋಣಿ. ಮನೆಯ ಅಡ್ರೆಸ್ಸನ್ನು ಮತ್ತೊಮ್ಮೆ ಕೇಳಿ ತಿಳಿದು ಅವಳ ಮನೆಯ ಮುಂದೆ ಕಾರು ನಿಲ್ಲಿಸಿದಾಗ ರಂಗಮ್ಮ ಮನೆಯ ಮುಂದೆ ಅಂತಕದಿಂದ ಅವಳಿಗಾಗಿ ಕಾದು ನಿಂತಿದ್ದು ಕಂಡುಬಂತು. ಕಾರಿನಿಂದ ಇಳಿದ ಉಮಾ, ಅಮ್ಮ, ಗೀತಾಳ ಮಾವ ಬಂದಿದ್ದಾರೆ, ಒಳಗೆ ಕರಿಯಮ್ಮ ಅಂತ ಮೆಲ್ಲನೆ ಹೇಳಿದ್ಲು. ಬನ್ನಿ ಅಪ್ಪ ಒಳಕ್ಕೆ, ಬಡವರ ಮನೆ, ಏನೂ ಬೇಜಾರು ಮಾಡಬೇಡಿ, ಒಳಗೆ ಬನ್ನಿ. ರಂಗಮ್ಮನ ಮಾತನ್ನು ಮೀರಲಾರದೆ ಅರುಣನು ಬಹಳ ಸಂತೋಷದಿಂದ ಒಳಗೆ ಹೋಗಿ ಅಲ್ಲಿದ್ದ ಚಾಪೆಯ ಮೇಲೆ ಕುಳಿತುಕೊಳ್ಳಲು ಪ್ರಯತ್ನಿಸಿದನು. ಆದರೆ ಅವನ ಸೂಟ್ ಅವನ ಪ್ರಯತ್ನ ವಿಫಲಗೊಳಿಸಿತು. ಅವನು ಒದ್ದಾಟ ನೋಡಿದ ಉಮಾ ಒಂದು ಕುರ್ಚಿ ತಂದು ಹಾಕಿ, ನೋಡಿ, ನಮ್ಮ ಕುರ್ಚಿಗೆ ಮೂರೇ ಕಾಲು, ಸಮತೂಕ ಮಾಡಿ ಕುಳಿತುಕೊಳ್ಬೇಕು. ಅರುಣ ಹೆದರುತ್ತಲೇ ಅಂತೂ ಅದರ ಮೇಲೆ ಕುಳಿತುಕೊಂಡನು. ಕಾಫಿಯ ಲೋಟ ಹಿಡಿದು ಬಂದ ರಂಗಮ್ಮ ಅರುಣನಿಗೆ ಕಾಫಿಯನ್ನು ಕೊಡುತ್ತಾ, ನೋಡಿಯಪ್ಪ, ನಮ್ಮ ಮನೆ ಕಾಫಿ ಹಿಡಿಸುತ್ತೋ ಇಲ್ಲವೋ ನಿಮಗೆ. ಛೇ ಛೇ, ಹಾಗೇಳ್ಬೇಡಿ, ಕಾಫಿ ಅಂತ ಅಂದರೆ ಸಾಕು, ನನ್ನ ಗಂಟಲು ಅದನ್ನು ನಿರಾಕರಿಸೋದಿಲ್ಲ ಎನ್ನುತ್ತಾ ಕಾಫಿಯನ್ನು ಹಿಡಿದು ಕುಡಿದು ಹೊರಡಲು ಸಿದ್ಧನಾದನು. ಬರ್ತೇನಮ್ಮ, ಬರ್ತೇನೆ ಮಿಸ್ ಉಮಾದೇವಿ ಎಂದು ಹೇಳಿ ಪ್ರಸನ್ನ ಮುಖದಿಂದ ಕಾರನ್ನು ಸ್ಟಾರ್ಟ್ ಮಾಡಿದನು. ಅವನನ್ನೇ ನೋಡುತ್ತಾ ನಿಂತ ರಂಗಮ್ಮ, ಹುಡುಗನೇನೋ ಒಳ್ಳೆಯವನಾಗಿ ಕಾಣ್ತಾನೆ, ಆದರೆ ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಕಂಡವ್ರು ಯಾರು ಅಂತ ಅಂದುಕೊಂಡು, ನೋಡು ಉಮಾ, ನಾನೊಂದು ಮಾತು ಹೇಳ್ತೀನಿ, ನೀನು ಅದಕ್ಕೆ ಬೇಜಾರು ಮಾಡಬಾರ್ದು ಎಂದರು. ಉಮಾ ಅವರ ಮಾತನಾಡಿದ ರೀತಿಗೆ ಬೆಚ್ಚಿದಳು. ಅದೇನಮ್ಮ, ಯಾವತ್ತಾದರೂ ನಿನ್ನ ಮಾತಿಗೆ ಬೇಜಾರು ಮಾಡ್ಕೊಂಡಿದ್ದೀನಾ? ಏನಮ್ಮ ವಿಷಯ? ಏನೂ ಇಲ್ಲ ಉಮಾ, ನೀನು ಇನ್ಮುಂದೆ ಕಂಡವರ ಕಾರುಗಳಲ್ಲಿ ತಿರುಗಾಡಬಾರ್ದಮ್ಮ. ಅಂದರೆ ನಾವು ಬಡವರು, ನೀನು ಈ ರೀತಿ ಕಂಡವರ ಕಾರಿನಲ್ಲಿ ಒಂಟಿ ಒಬ್ಬಂಟಿಯಾಗಿ ತಿರುಗಾಡಿದ್ರೆ ಜನರು ನಾನಾ ಅರ್ಥ ಕಲ್ಪಿಸ್ಬೋದು. ಆದ್ದರಿಂದ ಎಷ್ಟು ನಾವು ಎಷ್ಟರಲ್ಲಿರಬೇಕು ಅಷ್ಟರಲ್ಲಿದ್ದರೆ ಯಾವ ಯೋಚನೆಯೂ ಇಲ್ಲ. ಅದು ಅಲ್ಲದೆ ನೀನು ಹೀಗೆ ಪರ ಗಂಡಸರೊಡನೆ ಹೆಚ್ಚು ಪರಿಚಯ ಮಾಡಿಕೊಳ್ಬೇಡಮ್ಮ. ನೋಡು, ನಾನೇನೋ ಹಳೆ ಕಾಲದವಳಲ್ಲ, ಆದರೆ ಈ ವಿಷಯದಲ್ಲಿ ಬಹಳ ನೊಂದಿದ್ದೇನೆ. ಈಗ ನಾನೇನು ಹೇಳೋದಿಲ್ಲ, ನಿನಗೆ ಗೊತ್ತಾಗುತ್ತೆ. ಆಗಲಿ ಅಮ್ಮ, ಅದಕ್ಕೇನು. ಇವತ್ತು ಗೀತಾಳ ತಾಯಿಯೇ ಇವರನ್ನು ಕಳುಹಿಸಿಕೊಟ್ರು. ಅದು ಡ್ರೈವರ್ ಇದ್ದರೆ ಅವರು ಇವರು ಬರ್ತಾ ಇರಲಿಲ್ಲ. ನಾನು ಇನ್ನು ಮುಂದೆ ಅವರೊಡನೆ ಹೆಚ್ಚು ಬಳಕೆ ಬಳಸೋದಿಲ್ಲ. ನೀನೇನು ಗಾಬರಿಯಾಗಬೇಡಮ್ಮ ಎಂದು ಸರಳವಾಗಿ ನುಡಿದುದನ್ನು ಕೇಳಿ ರಂಗಮ್ಮನ ಮನಸ್ಸಿಗೆ ಸಮಾಧಾನವಾಯಿತು. ನೀನು ಚಿನ್ನದಂಥ ಮನಸ್ಸಿನವಳು, ಅಂತಹ ಮನಸ್ಸಿಗೆ ಮೊಬ್ಬು ಮುಸುಕಬಾರದು ಅಂತ ನನ್ನ ಆಸೆ ಮಗಳೇ ಅಂದು ಮುಖ ನೆವರಿಸುತ್ತಾ ಅಡಿಗೆ ಮನೆ ಕಡೆ ಧಾವಿಸಿದ್ರು. ಕಾಲೇಜಿನಲ್ಲಿ ಎಷ್ಟೋ ಸಲ ಅರುಣ ಹಾಗೂ ಉಮಾ ಪರಸ್ಪರ ಸಂಧಿಸುತ್ತಿದ್ದರೂ ಕೂಡ ಕೇವಲ ನಮಸ್ತೆಯಲ್ಲೇ ಸಂಭಾಷಣೆಯನ್ನು ಮುಗಿಸ್ತಿದ್ರು ವಿನಃ ಮುಂದೆ ಹೆಚ್ಚಿನ ಮಾತನ್ನು ಬೆಳೆಸಲು ಇಬ್ಬರೂ ಆಸಕ್ತಿಯನ್ನು ತೋರಿಸ್ತಿರ್ಲಿಲ್ಲ. ಪರೀಕ್ಷೆಗಳು ಹತ್ತಿರವಾದವು, ದೂರವಾದವು, ಮತ್ತೆ ಮತ್ತೆ ವರ್ಷ ಕಳೆದವು. ಅಂತೂ ಉಮಾ ಡಾಕ್ಟರ್ ಪದವಿ ಗಳಿಸಿದ್ಲು. ಪದವಿದಾನ ಸಮಾರಂಭ ಮುಗಿಸಿ ಅದೇ ಉಡುಪನ್ನು ಧರಿಸಿ ಬಂದು ನಮಸ್ಕರಿಸಿ ನಿಂತ ಉಮಾಳನ್ನು ಕಂಡ ರಂಗಮ್ಮನಿಗೆ ಹೇಳಲು ಸಾಧ್ಯವಾದ ಸಂತೋಷವಾಯಿತು. ಜೊತೆಗೆ ವಿಮಲಾಳನ್ನು ನಾಗಜ್ಜಿಯನ್ನು ನೆನೆಸಿ, ಆ ಈ ದಿನ ಅವರು ಬದುಕಿದ್ರೆ ಉಮಾಳನ್ನು ನೋಡಿ ಎಷ್ಟು ಸಂತೋಷ ಪಡ್ತಿದ್ರೋ. ಫಳಕ್ಕನೆ ಚಿಮ್ಮಿ ಬಂದ ಅವರ ಕಣ್ಣೀರನ್ನು ನೋಡಿ ಉಮಾ, ಅಮ್ಮ, ನನಗಂತೂ ನೀನು ನಾಗಜ್ಜಿಯನ್ನು ನೆನೆಸಿಕೊಂಡು ಅಳ್ತಿರುವೆ. ಅಮ್ಮ, ನಾನು ಈ ದಿನ ಬೆಳಗಿನಿಂದಲೂ ನಾಗಜ್ಜಿಯ ಕುರಿತೇ ಯೋಚನೆಯಾಗ್ತಿದ್ದೆ. ಆದರೆ ಅವಳಿಗೂ ಇಷ್ಟು ಹೇಳೋದ್ರೊಳಗಾಗಿ ಕಣ್ಣೀರು ಮೂಡಿ ಬಂತು. ಹೋಗಲಿ ಬಿಡು ಉಮಾ, ಇಂತಹ ಸಂತೋಷದ ದಿನದಲ್ಲಿ ಕಣ್ಣೀರು ಹಾಕಬಾರ್ದು. ಸ್ವರ್ಗದಲ್ಲೇ ಕುಳಿತು ಅವರೆಲ್ಲರೂ ನಿನ್ನನ್ನು ನೋಡಿ ಸಂತೋಷ ಪಡ್ತಾರೆ. ಅಮ್ಮ, ಅವರೆಲ್ಲರೂ ಅಂದರೆ ಯಾರ್ಯಾರು? ಅಯ್ಯೋ ಹುಚ್ಚುಡುಗಿ, ಅವರು ಎಂದರೆ ನಿನ್ನ ಹೆತ್ತ ತಾಯಿ, ತಂದೆ, ನಾಗಜ್ಜಿ. ಆ ಮಾತನ್ನು ಕೇಳುತ್ತಲೇ ಉಮಾ ರಂಗಮ್ಮನನ್ನು ಬಲವಾಗಿ ತಬ್ಬಿ, ಹೂ ನೀನೇ ನನ್ನ ಅಮ್ಮ, ನನಗೆ ಬೇರೆ ಅಮ್ಮ ಇಲ್ಲ ಎಂದು ರಾಗವಾಗಿ ನುಡಿದುದನ್ನು ಕೇಳಿ ರಂಗಮ್ಮ, ನೋಡು ಉಮಾ, ಸತ್ಯ ಸಂಗತಿಯನ್ನು ಎಷ್ಟು ದಿನ ಮುಚ್ಚಿಟ್ಟರೂ ಒಂದು ದಿನ ತಿಳಿಯಲೇಬೇಕು. ಇಷ್ಟು ದಿನಗಳು ಬೇಕೆಂದೇ ನಿನ್ನ ತಾಯಿ ತಂದೆಯವರ ವಿಷಯ ತಿಳಿಸಿರಲಿಲ್ಲ. ಈಗ ನಿನ್ನ ಓದು ಮುಗಿಯಿತು. ಅದು ಅಲ್ಲದೆ ಈಗ ನಿನಗೆ ಒಳಿತು ಕೆಡುಕು ಯೋಚಿಸುವಷ್ಟು ಶಕ್ತಿ ಬರುವುದರಿಂದ ಎಲ್ಲ ತಿಳಿಸ್ತೇನೆ. ಮೊದಲ ಊಟ ಮಾಡೋಣ, ನಂತರ ಎಲ್ಲವನ್ನೂ ತಿಳಿಸ್ತೇನೆ. ರಾತ್ರಿ ಮಲಗಿಕೊಂಡೇ ಎಲ್ಲ ವಿಷಯವನ್ನು ವಿವರವಾಗಿ ತಿಳಿಸಿ ಮುಗಿಸಿದಾಗ ಅರ್ಧ ರಾತ್ರಿ ದಾಟಿ ಹೋಗಿತ್ತು. ಕೇಳುತ್ತಾ ಕೇಳುತ್ತಾ ಎಷ್ಟು ಬಾರಿ ಉಮಾ ಕಣ್ಣೀರು ಸುರಿಸಲಾಯಿತು. ಕಡೆಗೆ ಅವಳು ತಾಳಲಾರದೆ, ಅಮ್ಮ, ನೀನು ಹೇಳುವಂತೆ ಹೆತ್ತ ತಾಯಿಯನ್ನು ಕಳೆದುಕೊಂಡೆ. ತಂದೆಯನ್ನು ನನ್ನ ಮನಸ್ಸಿಗೆ ಇನ್ನೂ ಬದುಕಿದ್ದಾರೆ ಅಂತಲೇ ಭಾವಿಸವಾಗುತ್ತೆ. ಏಕೆಂದರೆ ಅವರು ಸತ್ತದ್ದು ಯಾರೂ ಕಣ್ಣಾರೆ ಕಾಣಲಿಲ್ವಲ್ಲ. ಖಂಡಿತ ಅವರು ನನ್ನನ್ನು ನೋಡ್ತಾನಮ್ಮ. ಅಯ್ಯೋ ಹುಚ್ಚುಡುಗಿ, ಅವರು ಬದುಕಿದ್ರೆ ಇಷ್ಟರಲ್ಲಿ ಒಮ್ಮೆ ಆದರೂ ಬಾರದೇ ಇರ್ತಿದ್ರೆ? ನನಗೇನೋ ನಂಬಿಕೆ ಇಲ್ಲಮ್ಮ. ಆದರೂ ನೋಡೋಣ ಮುಂದೆ ಏನಾಗೋದು. ಅಷ್ಟರಲ್ಲಿ ನಿದ್ರೆ ಆವರಿಸಿ ಅವರಿಬ್ಬರು ಮಾತು ನಿಲ್ಲಿಸುವಂತೆ ಮಾಡಿತು. ಉಮಾ ಈಗ ಹೆಸರಾಂತ ಡಾಕ್ಟರ್. ಆಸ್ಪತ್ರೆಗೆ ಬರುವವರು ಡಾಕ್ಟರ್ ಉಮಾದೇವಿಯವರನ್ನು ಕೇಳಿಕೊಂಡೇ ಬರ್ತಿದ್ರು. ಅರುಣ್ ಕುಮಾರನು ಕೂಡ ಈಗ ಡಾಕ್ಟರ್ ಆಗಿ ತನ್ನದೇ ಸ್ವತವಾದ ನರ್ಸಿಂಗ್ ಹೋಮನ್ನು ಸ್ಥಾಪಿಸಿಕೊಂಡಿದ್ದಾನೆ. ಯಾವುದಾದರೂ ವಿಶೇಷ ಸಂದರ್ಭಗಳಲ್ಲಿ ಅಗತ್ಯವಿದ್ದರೆ ಸಹಾಯಕ್ಕಾಗಿ ಉಮಾದೇವಿಯನ್ನು ಕರೆಸಿಕೊಳ್ತಿದ್ದನು. ರಂಗಮ್ಮನು ಅರುಣ್ ಕುಮಾರನ ಗೌರವಪೂರಿತ ನಡತೆಯನ್ನು ಮೆಚ್ಚಿ ತನ್ನ ಮೊದಲ ಅಭಿಪ್ರಾಯವನ್ನು ಬದಲಾಯಿಸಿಕೊಳ್ಳಬೇಕಾಯಿತು. ಎಷ್ಟು ಬಾರಿ ರಂಗಮ್ಮನ, ಅಲ್ವೇ ಉಮಾ, ನಿಮ್ಮ ಅರುಣ್ ಕುಮಾರನಿಗೇನು ಐಶ್ವರ್ಯಕ್ಕೆ ಕೊರತೆಯೇ? ರೂಪದಲ್ಲಿ ಒಳ್ಳೆ ಮನ್ಮಥನ ಇದ್ದ ಹಾಗಿದ್ದಾನೆ. ವಿದ್ಯೆ ನೋಡಿದರೆ ದೊಡ್ಡ ಡಾಕ್ಟ್ರು. ಆದರೆ ಮದುವೆ ಯಾಕಾಗಿಲ್ಲ? ಅವನಿಗೆ ಹೆಣ್ಣು ಕೊಡೋರೇನು ಕಡಿಮೆಯೇ? ನಾನು ತಾನೆಂದು ಕೊಡ್ತಾರೆ. ಆದರೂ ಯಾಕೆ ಅವನಿನ್ನೂ ಬ್ರಹ್ಮಚಾರಿ ಎಂದು ಕುತೂಹಲದಿಂದ ಪ್ರಶ್ನಿಸಿದಾಗ ಅದೇ ಪ್ರಶ್ನೆ ಉಮಾಳ ಮನಸ್ಸಿನಲ್ಲಿ ಹುಟ್ಟಿತು. ಆ ದಿನ ನರ್ಸಿಂಗ್ ಹೋಂನಲ್ಲಿ ತಾನು ಸುಜಾತಾಳ ಅಜ್ಜಿಯನ್ನು ಪರೀಕ್ಷಿಸುತ್ತಾ ಇರುವಾಗ ಆಕೆ ಹಾಸ್ಯವಾಗಿ, ನನಗೆ ಅರುಣ್ನಂತಹ ನುರಿತ ಡಾಕ್ಟರ್ ಅಳಿಯನಾಗಿ ಸಿಗುವಾಗ ನಾನು ಈ ಕಾಯಿಲೆಗೆ ಹೆದರುತ್ತೇನೆಯೇ? ನಮ್ಮ ಸುಜಾತಾಳ ಮದುವೆ ಆದರೆ ಆಯಿತು, ಅರುಣ್ ನನ್ನನ್ನು ಇನ್ನೂ ಚೆನ್ನಾಗಿ ನೋಡ್ಕೊಳ್ತಾರೆ. ಈ ಮಾತುಗಳು ಉಮಾಳ ನೆನಪಿಗೆ ಬಂತು. ಆದರೆ ಅರುಣ್ ಮಾತ್ರ ಏಕೆ ಸುಜಾತಾಳ ವಿಷಯದಲ್ಲಿ ಉದಾಸೀನನಾಗಿದ್ದಾನೆ? ಅವಳೊಡನೆ ಅವನ ವರ್ತನೆ ನೋಡಿದ್ರೆ ಪ್ರಣಯನಿಗೆ ಬದಲಾಗಿ ಸೋದರಿ ಪ್ರೇಮ ಕಾಣುತ್ತದೆ. ಯಾವ ಕಾರಣದಿಂದ ಅವಳನ್ನು ಮದುವೆಯಾಗಲು ತಡ ಮಾಡ್ತಿದ್ದಾನೆ?
ಆಹಾ, ಇದಕ್ಕೆ ಉಪಾಯ. ಈ ವಿಷಯವಾಗಿ ಸುಜಾತಳೊಡನೆ ಏಕೆ ಪ್ರಶ್ನಿಸಬಾರದು? ಆದರೆ ಅವಳ ಸುಸಂಸ್ಕೃತ ಸ್ವಭಾವ ಇನ್ನೊಬ್ಬರ ಅಂತರಂಗವನ್ನು ವಿಷಯವನ್ನು ಕೇಳಲು ಹಿಂಜರಿಯಿತು. ಉಮಾಳ ಕುತೂಹಲ ತಣಿಸುವ ಪ್ರಸಂಗ ಒದಗಿ ಬಂತು. ಸುಜಾತಾಳ ಅಜ್ಜಿಗೆ ಮತ್ತೊಮ್ಮೆ ಹೊಟ್ಟೆ ನೋವು ಜಾಸ್ತಿಯಾಗಿದೆ ಎಂದು ಉಮಾಳಿಗೆ ಕರೆ ಬಂದಿತು. ಉಮಾಳು ಸುಜಾತಾಳ ಮನೆಗೆ ತಲುಪಿದಾಗ ಸುಜಾತಾಳು ಅವಳಿಗಾಗಿ ಕಾಯುತ್ತಿದ್ಲು. ಉಮಾಳನ್ನು ಕಂಡೊಡನೆ, ಬಾಮ್ಮ, ನಿನಗೆ ಕಾಯ್ತಾ ಇದ್ದೆ ಎನ್ನುತ್ತಾ ತನ್ನ ಅಜ್ಜಿ ಮಲಗಿದ್ದ ಒಳಕೋಣೆಗೆ ಕರೆದುಕೊಂಡು ಹೋದಳು. ಎಷ್ಟೋ ಬಾರಿ ಅವಳು ಮನೆಗೆ ಹೋಗಿದ್ದರೂ ಸಹ ಅಜ್ಜಿಯ ಕೋಣೆಯನ್ನು ಪ್ರವೇಶಿಸುತ್ತಿರಲಿಲ್ಲ. ಮೊದಲ ಸಲ ಅವರು ಎಷ್ಟೋ ನೋವಿದ್ದರೂ ಸಹ ಮುಗುಳ್ನಗೆಯಿಂದ ಅವಳನ್ನು ಸ್ವಾಗತಿಸಿದರು. ಒಳಗೆ ಹೋಗುತ್ತಲೇ ಅವಳನ್ನು ಆಕರ್ಷಿಸಿದ್ದು ದೊಡ್ಡ ಭವ್ಯವಾದ ಚಿತ್ರ. ಆದರೆ ಅದು ಅವಳ ಆ ಕಡೆ ಅಷ್ಟು ಗಮನ ಕೊಡದೆ ಆಕೆಯನ್ನು ಪರೀಕ್ಷಿಸಲು ತೊಡಗಿದ್ಲು. ಪರೀಕ್ಷೆಯಾದ ನಂತರ ಅವರನ್ನು ಕುರಿತು ಏನೂ ಯೋಚಿಸಬೇಡಿ, ಹೆದರುವಂತಹ ವಿಷಯವೇನಿಲ್ಲ. ಕೇವಲ ಇಂಜೆಕ್ಷನ್ಗಳನ್ನು ಕೊಡುತ್ತೇನೆ. ನಾನು ಹೇಳಿದ ಉಪಕಾರ ಉಪಚಾರ ಮಾಡಿಸಿಕೊಳ್ಳಿ, ಬಹಳ ಬೇಗ ವಾಸಿಯಾಗುತ್ತದೆ ಎಂದು ಧೈರ್ಯ ಹೇಳಿದ್ಲು. ಆದರೆ ಅದೇಕೋ ಅವಳ ಕಣ್ಣುಗಳು ಮತ್ತೆ ಮತ್ತೆ ಆ ಚಿತ್ರದ ಕಡೆಗೆ ಹೋಗ್ತಿತ್ತು. ಆದರೆ ಅದೇಕೋ ಅವಳ ದೃಷ್ಟಿ ಆ ಫೋಟೋದೊಡನೆ ಕೇಂದ್ರೀಕೃತವಾದದ್ದನ್ನು ನೋಡಿ ಸುಜಾತಾಳ ಅಜ್ಜಿ, ಆ ಚಿತ್ರ ನನ್ನ ಮೊಮ್ಮಗಳು ರುಕ್ಮಿಣಿಯದಮ್ಮ, ಅವಳೇ ನಮ್ಮ ಸುಜಾತಾಳ ತಾಯಿ. ಹೌದಾ ಎಂದು ವಿಸ್ಮಯದಿಂದ ಉದ್ಗಾರ ತೆಗೆದಳು ಉಮಾ. ಹೌದಮ್ಮ, ನಮ್ಮ ಸುಜಾತ ಚಿಕ್ಕ ಮಗುವಿನಲ್ಲಿ ತಾಯಿಯನ್ನು ಕಳೆದುಕೊಂಡವಳಮ್ಮ. ಅವಳನ್ನು ನಾವೇ ಸಾಕಿ ಸಲಹಿದವರು. ಇಷ್ಟು ಹೇಳುತ್ತಿರುವಾಗಲೇ ಅವರಿಗೆ ಕಣ್ಣೀರು ತುಂಬಿ ಬಂದು ಗಂಟಲು ಗದ್ಗದವಾಯಿತು. ಉಮಾ ಉದ್ವೇಗವನ್ನು ತಡೆಯಲಾರದೆ ಏನೋ ಪ್ರಶ್ನೆ ಕೇಳಲು ಬಾಯಿ ತೆರೆದವಳು ರೋಗಿಯನ್ನು ಹೆಚ್ಚಾಗಿ ಮಾತನಾಡಿಸುವುದು ಉಚಿತವಲ್ಲವೆಂದು ಭಾವಿಸಿ ಉಮಾ ಅವರ ಗಮನವನ್ನು ಬೇರೆ ಕಡೆ ಸೆಳೆಯುವಂತೆ. Please subscribe the channel, like and share. Thank you.